ರಾಣಿ, ರಾಣಿ, ಏ ರಾಣಿ, ಬಾರಿ ಇಲ್ಲಿ. ಏ ಅತ್ತೆ, ಏನತ್ತೆ ಕರೆದಿದ್ದು? ಆಗ ಇಟ್ಲಿಂದ ಬರ್ತಾ ಇದೆಯಾ? ಎಲ್ಲಿಗೆ ಹೋಗಿದ್ದೆ? ನಾನು ಒಳಗ ಇದೆಯೇನೋ, ಮನೆ ಕೇಳಿದ್ಯೇನೋ, ಚೆನ್ನಾಗಿಲ್ಲ ಅಂತ ಅಂತ ಹೇಳಿ ನಾನು ಮಾತಾಡ್ಸಿದೆ. ನೀನ್ ನೋಡಿರೆ ಎಲ್ಗೋ ಹೋಗ್ ಬರ್ತಾ ಇದೆಯಾ? ಆ, ಎಲ್ಲಿಗೆ ಹೋಗಿದ್ದೆ? ಎಲ್ಲೂ ಇಲ್ಲ, ಇಲ್ಲೇ ಹೊರಗಡೆಗೆ ಹೋಗಿದ್ದೆ. ಯಾಕತ್ತೆ? ಓ, ಹೌದಾ, ಸರಿ ಆತು, ಹೋಗು ಅಡ್ಗೆ ಮಾಡೋಕ್ ಹೋಗಿ. ಅಡ್ಗೆನಾ? ಯಾಕತ್ತೆ, ನೀವು ಮಾಡ್ಲಿಲ್ವಾ? ಅಯ್ಯೋ, ನನಗೂ ಮಾಡಿ ಮಾಡಿ ಸಾಕಾಗೈತ್ ಕಣೆ, ಯಾಕನ ಕೈ ಕಾಲು ನೋವು. ಹ್ಮ್ ಹೋಗು, ಹೆಂಗು ಇವಾಗ ಚೆನ್ನಾಗಿದ್ಯಲ್ಲ, ನೀನೇ ಮಾಡೋಗು. ಹ್ಮ್ ನಾನ್ ತೀರಾ ಉಂಡು ಬುತ್ತಿ ಹೊತ್ಕೊಂಡು ಹೋಗ್ತೀನಿ ಹೊಲ್ತಾಕಿ. ಹ್ಮ್ ಹೋಗಿ ಅಡ್ಗೆ ಮಾಡಕ್ ಹೋಗಿ. ಆ ಹ್ಮ್, ಸರಿ ಆಯ್ತು ಬಿಡಿ, ನಾನೇ ಮಾಡ್ತೀನಿ. ಯಾಕ ಆಕ್ಳಿಕ್ಕೆ ಬರ್ತಾವಲ್ಲಪ್ಪ, ಯಾರು ನೆನೆಸ್ಕೊಂತ ಇದಾರಪ್ಪ? ಹ್ಮ್ ನಮ್ಮ ಮಣಿ ರಾಧಮ್ಮ ನಾನು ನೆನೆಸ್ಕೊಂತ ಇದ್ದಾಳೋ ಏನೋ. ಹ್ಮ್ ನಾನು ಅವ್ರ ಮನೆ ಕಡೆಗೆ ಹೋಗ್ಲಿಲ್ಲ ನೋಡ್ಕೊಂಬರಕ್ಕೆ, ಅವಳು ಬರ್ಲಿಲ್ಲ. ಹ್ಮ್ ಹೋಗಿ ನೋಡ್ಕೊಳಣ ಬರ್ಬೇಕಾಗಿತ್ತು. ಅಮ್ಮ, ಅಮ್ಮ, ಈಗಿನ ನನಗೆ ಹಾಕ್ಲಿಕ್ಕೆ ಬರೋ ಯಾಕನ ಯಾಕ ಈ ಪಾಟಿ ಹಾಕ್ಲಿಕ್ಕೆ ಬರ್ತಾವಲ್ಲ, ನಮ್ಮ ಅಮ್ಮಣಿ ರಾಧಮ್ಮ ನೆನ್ಸ್ಕೊಂತ ಇದ್ದಾಳೇನಪ್ಪ ಅಂತೇಳಿ ಅಂದ್ಕೊಂಡು ಕುಕ್ಕೊಂಡೆ. ಹೋಗಿ ನೋಡ್ಕೊಳಣ ಬರ್ಬೇಕಾಗಿತ್ತು, ನಾನು ಹೋಗ್ಲಿಲ್ಲ, ಅವಳು ಬರ್ಲಿಲ್ಲ ಇತ್ಲಾಗೆ ಅಂತಾನ. ಅಷ್ಟ್ರೊಳಗೆ ನೀನೇ ಬಂದೆ ನೋಡಮ್ಮ. ಹ್ಮ್ ನಿನಗೆ ನೂರು ವರ್ಷ ಆಯಸ್ ಕಣಮ್ಮ. ಹ್ಮ್ ಎಲ್ಲಿ ನಿನ್ ಗಂಡನ್ನು ಕರ್ಕೊ ಬರಕಿಲ್ವೇ? ರಾಮು ಚೆನ್ನಾಗಿದ್ಯೇನೋ? ಅವರು ಎಲ್ಲ ಹೊಲಕ್ಕೆ ಹೋಗ್ತೀನಿ, ಆಮೇಲೆ ಬರ್ತೀನಿ ನಾನು. ನೀನು ರಾಮನ್ ಕರ್ಕೊಂಡು ಹೋಗಿ ನೋಡ್ಕೊಂಬ, ನಿಮ್ಮ ಅಮ್ಮನ ಮಾತಾಡ್ಸ್ಕೊಂಬ, ಆಮೇಲೆ ತೀರಾ ನಾನು ಬರ್ತೀನಿ ಹೊಲಕ್ಕೆ ಹೋಗಿ, ಇನ್ನೇನು ಇದೇ ಊರಾಗೈತಲ್ಲ ನಿಮ್ಮ ಅಮ್ಮಯ್ಯರ ಮನೆ, ಬರ್ತೀನಿ ನಾನು ಆಮೇಕೆ ಅಂತ ಹೇಳಿ ನಮ್ಮಿಬ್ರನ್ನು ಕಳ್ಸಿದ್ರು. ಅದಕ್ಕೆ ಬಂದೆ, ಮಾತಾಡ್ಸ್ಕೊಂಡು ಹೋಗೋಣ ನೀನು ರಮೇಶನ್ನು ರಾಣಿನು ಅಂತಾನ. ಹಾ, ರಾಣಿಗೇನೋ ಹುಷಾರ್ ಬೇರೆ ಇರ್ಲಿಲ್ವಂತಲ್ಲ, ನನಗೂ ಬರಕ್ಕಾಗಿರ್ಲಿಲ್ಲ, ಹೊಲ್ದಾಗ ಬೇರೆ ಕೆಲಸ ಬುತ್ತಿ ತಗೊಂಡ್ ಹೋಗ್ಬೇಕಾಗಿತ್ತು, ಅದಕ್ಕೆ ಬರಕ್ಕಾಗ್ಲಿಲ್ಲ. ಇವತ್ತು ಹೆಂಗು ಬಿಡುವಾಗಿದ್ದೆ, ಹಾ ಏನು ಕೆಲಸ ಇರ್ಲಿಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಸಾಯಂಕಾಲ ತನಕ ಇದ್ದು ಹೋಗೋಣ ಅಂತ ಬಂದೆ ಕಣಮ್ಮ. ಹ್ಮ್ ಚೆನ್ನಾಗಿದ್ಯಾ ಕಣಮ್ಮ ಮಣಿ? ಚೆನ್ನಾಗಿದ್ದೀನಿ. ಬಾ ಕುಕ್ಕ ಬಾ. ರಾಮು ಬಾರೋ, ಬಾ ಕುಕ್ಕ ಬಾ. ಏನೋ ರಾಮು, ಶಿಶ್ವರ್ಕ್ ಹೋಗ್ಲಿಲ್ವೇನೋ ಇವತ್ತು? ಇಲ್ಲ ಅಜ್ಜಿ, ಇವತ್ತು ನಮಗೆ ರಜಾ ಕೊಟ್ಟಿದ್ದಾರೆ, ಅದಕ್ಕೆ ಹೋಗಿಲ್ಲ. ಹ್ಮ್ ಹೌದೇನು, ರಜಾ ಕೊಟ್ಟವ್ರೇನು? ಹೆಂಗ ಒಳ್ಳೆ ಕೆಲಸ ಮಾಡ್ಯಾರ ಬಿಡಪ್ಪ, ನೀನು ಹೆಂಗ ಬಂದಂಗಾತು. ಹ್ಮ್ ರಾಮು ಕುತ್ಕೊಳಪ್ಪ. ಓ ರಾಧಕ್ಕ, ರಾಮು ಯಾವಾಗ ಬಂದ್ರಿ? ಇವಾಗಿನ ಬಂದ್ವಿ ಕಣೆ ರಾಣಿ, ಏನೋ ಹುಷಾರಿಲ್ಲ ಅಂತ ಹೇಳ್ತಾ ಇದ್ಲು ಶಿಲ್ಪ, ಏನೋ ನೀನು ಎದ್ರಕೊಂಡಿದ್ದಂತೆ ಅವತ್ ರಾತ್ರಿ, ಅದೇ ತಡವಾಗಿ ಬಂದ್ರಲ್ಲ ನೀನು ಶಿಲ್ಪಾನು ಎಲ್ಗೋ ಹೋಗ್ಬಿಟ್ಟು. ಹಾ ಈಗ ಹೆಂಗಿದ್ಯಾ, ಚೆನ್ನಾಗಿದ್ಯಾ? ಎಲ್ಲಿ ಪಟೇಲಣ್ಣ ಬರ್ಲಿಲ್ವಾ? ಹಾ ಅವರು ಬರ್ಬೋದಾಗಿತ್ತು, ನೀವಿಬ್ರೇ ಬಂದ್ಬಿಟ್ಟಿದ್ದೀರಾ. ಶಿಲ್ಪ ಏನ್ ಮಾಡ್ತಿದ್ಲು? ಅವಳು ಎಲ್ಗ ಹೋಗ್ತೀನಿ ಅಂತ ಹೋದ್ಲು, ಅದು ಎಲ್ಲಿಗೆ ಹೋದ್ಲೋ ಏನೋ, ಏನು ಹೇಳಲ್ಲ ಅವಳು. ಹಾ ಅತ್ತೇನೋ ಎಲ್ಲಿಗೆ ಹೋದ್ರು ಕೇಳಲ್ಲ, ಹೋಗ್ ಬರಮ್ಮ ಅಂತ ಹೇಳಿ ಕಳ್ಸ್ಕೊಡ್ತೈತಿ. ಹೌದಾ, ಎಲ್ಲಿಗೆ ಹೋಗಿರ್ಬೋದು? ಹಾ ಏನಾದ್ರೂ ನಮ್ ತೋಟದ ಹತ್ರ ಏನಾದ್ರೂ ಹೋಗಿದ್ದಾಳ ಅವಳು? ಹೇ ನಿಮ್ ತೋಟದ ಹತ್ರ ಯಾಕೆ ಹೋಗ್ತಾಳ ಅವಳು? ಅವಳಿಗೇನ್ ಕೆಲಸ ಅಲ್ಲಿ? ಎಲ್ಲೂ ಹೋಗಿಲ್ಲ, ಇಲ್ಲೇ ಎಲ್ಲ ಹೋಗ್ ಬರ್ತೀನಿ ಹೊರಗಡೆಗೆ ಅಂತ ಹೋದ್ಲು ಅಷ್ಟೇನಿ, ಅದ್ ಎಲ್ಲಿಗೆ ಅಂತನ ಹೇಳಲಿಲ್ಲ. ಹಾ ಬಿಡು, ಎಲ್ಲಿಗಾದ್ರೂ ಹೋಗ್ಲಿ, ಅದನ್ನ ತಲೆ ಕೆಡಿಸ್ಕೊಂಡು ನಿನ್ಗೇನಾಗ್ಬೇಕಾಗೈತಿ. ಹಾ ಚೆನ್ನಾಗಿದ್ಯಾ ತಾನ ಇವಾಗ? ಹ್ಞೂ ರಾಧಕ್ಕ, ಚೆನ್ನಾಗಿದ್ದೀನಿ.
ರಾಮು ರಾಮು ಬಾರ ಇಲ್ಲಿ. ಏನತ್ತೆ? ಯಾಕೋ ಮಕ ಎಲ್ಲ ಊದ್ಕೊಂಡಿರಂಗ್ ತರ ಐತೆ, ಕಣ್ಣೆಲ್ಲ ಕ- ಒಂಥರ ಆಗ್ಯಾವೆ, ಯಾಕೆ ನಿದ್ದೆ ಮಾಡಲ್ವಾ ಸರಿಯಾಗಿ? ಮಾಡಿದ್ದೀನಲ್ಲ, ಏನಾಗೈತೆ ನನಗೆ? ಯಾಕೋ ಕಣ್ಣೆಲ್ಲ ಒಂಥರ ಊದ್ಕೊಂಡಿರೋ ತರ ಕಾಣಿಸ್ತಾ ಐತೆ, ಅದಕ್ಕೆ ಕೇಳ್ದೆ. ಹ್ಮ್ ಅಲ್ಲ, ನೀನು ರಾತ್ರಿ ಎಲ್ ಮಲ್ಕಂತೀಯ? ನಾನು ಒಂದೊಂದ್ ದಿವಸ ಅಪ್ಪನ ಜೊತೆ ಮನಿಕಂತೀನಿ, ಒಂದೊಂದ್ ದಿವಸ ರಾಧಮ್ಮನ್ ಜೊತೆ ಮನಿಕಂತೀನಿ. ಹ್ಮ್ ಹೌದಾ? ಅಂದ್ರೆ ನಿಮ್ ರಾಧಮ್ಮನು ನಿಮ್ಮಪ್ಪನು ಬ್ಯಾರೆ ಬೇರೆ ಮನಿಕಂತಾರ? ಹಾ, ಬ್ಯಾರೆ ಬೇರೆ ರೂಮ್ನಾಗ ಮನಿಕಂತಾರ? ಹ್ಮ್, ರಾಧಮ್ಮ ಬೇರೆ ರೂಮ್ನ ಮನಿಕಂಬುತ್ತೆ, ಅಪ್ಪ ಬೇರೆ ಮನೆ ಮನಿಕಂಬುತ್ತೆ. ನಾನು ಒಂದೊಂದ್ ದಿವಸ ರಾಧಮ್ಮನ್ ಜೊತೆಗೆ ಮನಿಕಂತೀನಿ, ಒಂದೊಂದ್ ದಿವಸ ಅಪ್ಪನ ಜೊತೆಗೆ ಮನಿಕಂತೀನಿ. ಹ್ಮ್ ಹೌದೇನು ರಾಮು, ಬ್ಯಾರೆ ಬೇರೆ ಮನಿಕಂತಾರ ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನೂ? ಆ ಏನಮ್ಮ ರಾಧಮ್ಮ, ಆ, ರಾಮು ಹೇಳ್ತಾರದು ನಿಜನಾ? ಆ? ಅಮ್ಮ, ಅದು ಅದು ಆ, ಏನು ಅಂದ್ರೆ ಅದು ನಿಜ ಅಲ್ಲ, ರಾಮು ಹೇಳ್ತಾ ಇರೋದು. ಅವನ್ಯಾಕಮ್ಮ ಸುಳ್ಳು ಹೇಳ್ತಾನೆ? ಹಾ, ಮಕ್ಕಳು ಸುಳ್ಳು ಹೇಳಲ್ಲ ಹಂಗೆಲ್ಲನ. ಹಾ, ಏನೋ ರಾಮು, ನಿಮ್ಮ ಅಪ್ಪ ಅಮ್ಮ ಬೇರೆ ಬೇರೆ ರೂಮ್ನಾಗ ಮನಿಕಂತಾರೇನೋ? ಹ್ಞೂ ಅಜ್ಜಿ, ಅಮ್ಮಯ್ಯನು ಅಪ್ಪಯ್ಯನು ಬ್ಯಾರೆ ಬೇರೆ ಮನಿಕಂತಾರೆ. ನಾನು ಒಂದ್ ದಿವಸ ಅಮ್ಮನ ಜೊತೆ ಮನಿಕಂತೀನಿ, ಒಂದ್ ದಿವಸ ಅಪ್ಪನ ಜೊತೆ ಮನಿಕಂತೀನಿ. ಹಾ, ಏನ್ ರಾಧಕ್ಕ ಇದು, ಯಾಕೆ ಹಿಂಗೆ? ಹಾ, ಅಂದ್ರೆ ನೀವು ಮದ್ವೆ ಆದಾಗಿಂದನ ಹಿಂಗೇನಾ? ಹೇಳಮ್ಮ ರಾಧಮ್ಮ, ಆ, ಏನಿದು? ಹಾ, ಅಂದ್ರೆ ನೀವು ಮದ್ವೆ ಆದಾಗಿಂದ ಗಂಡ ಹೆಂಡತಿ ತರ ಸಂಸಾರ ಮಾಡ್ತಾ ಇಲ್ಲ ಅನ್ನು? ಹಾ? ಅದು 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 ಇಲ್ಲ ಇದು ಇಲ್ಲ, ಅದೇನಾಯ್ತು ಅಂತನ ನಂತ ಹೇಳು, ಯಾಕೆ ಹಿಂಗೆ? ಹಾ, ಯಾಕೆ ಇದನ್ನ ನನ್ನ ಹತ್ರ ಯಾಕೆ ಮುಚ್ಚಿಕ್ಕೆ? ನನ್ನ ಹತ್ರ ಹೇಳ್ಬೇಕಿತ್ತು ತಾನೆ? ಹಾ ಅಮ್ಮ, ನಾನು ಕ್ಷಮಿಸ್ಬಿಡಮ್ಮ. ಅದು ರಾಮು ಹೆಂಗೂ ಇದಾನಲ್ವಾ, ನಮಗೊಂದು ಮಗು ಆದ್ರೆ ಎಲ್ಲಿ ಅವನ್ನ ಚೆನ್ನಾಗಿ ನೋಡ್ಕೊಂಬಕ್ ಆಗಲ್ವೋ ಏನು ಅಂತ ಹೇಳಿ ನಾವೇ ದೂರ ಮಲ್ಕೊಂತ ಇದೀವಿ, ನಾನು ಅವರುನು. ಹ್ಮ್ ಅದಕ್ಕೆ ಬೇರೆ ಬೇರೆ ರೂಮ್ನಾಗ ಮನಿಕಂತೀವಿ ದಿನಾನ. ಹ್ಮ್ ಈ ವಿಷಯ ನಿಮಗೆ ಗೊತ್ತಾದ್ರೆ ಬೈತೀರಾ ಅಂತ ಹೇಳಿರ್ಲಿಲ್ಲ ಅಷ್ಟೇನೆ. ಹ್ಮ್ ಅಯ್ಯೋ ದಡ್ಡಿ, ನಿನ್ಗೊಂದ್ ಮಗು ಆದ್ರೆ ನೀನ್ ಚೆನ್ನಾಗಿ ನೋಡ್ಕಲ್ಲ ಅಂತ ಹೇಳಿ ನಿನಗೆ ಯಾಕೋ ಅನ್ಸುತ್ತೆ? ನಿನ್ ಮನ್ಸು ಶುದ್ಧವಾಗಿದ್ರೆ ಯಾರು ಏನು ಮಾಡಕ್ಕಾಗಲ್ಲ. ಹಾ, ಅದನ್ನ ಮೊದ್ಲು ತಿಳ್ಕ. ಗಂಡ ಹೆಂಡತಿ ಅಂದ್ಮೇಲೆ ಗಂಡ ಹೆಂಡತಿ ಮಧ್ಯದಾಗೆ ಏನೇನ್ ನಡಿಬೇಕು ಶಾಸ್ತ್ರ ಸಂಪ್ರದಾಯ ಎಲ್ಲನ ಎಲ್ಲ ನಡೆದ್ರೇನೆ ಸಂಸಾರ. ಹಾ, ಹಿಂಗಾದ್ರೆ ಆಗಲ್ಲ. ಹಾ ಅಲ್ಲಮ್ಮ, ಅದು ಅತ್ತೆ ಬೇರೆ ನಾನು ಚೆನ್ನಾಗಿ ನೋಡ್ಕೊಂಬಲ್ಲ ಅಂತೇಳಿ ಬಾಯಿಗೆ ಬಂದಂಗೆ ಅಂತಿರ್ತಾರೆ. ಅದಕ್ಕೆ ನನಗೊಂದು ಮಗು ಆದ್ರೆ ಎಲ್ಲಿ ರಾಮನ್ ಮೇಲಿರೋ ಪ್ರೀತಿ ಕಡಿಮೆ ಆಗುತ್ತೋ ಏನೋ, ನನಗಾಗ್ಲಿ ಅವ್ರಿಗಾಗ್ಲಿ ಕಡಿಮೆ, ಎಲ್ಲಿ ರಾಮುಗೆ ಪ್ರೀತಿ ಕಡಿಮೆ ಆಗಬಾರ್ದು, ಅವನ್ನ ನಾವು ಚೆನ್ನಾಗಿ ಬೆಳೆಸ್ಬೇಕು, ಚೆನ್ನಾಗಿ ಓದಿಸ್ಬೇಕು ಅಂತೇಳಿ ನನಗೂ ನನ್ನ ಗಂಡಗೂ ಇಬ್ರಿಗೂ ಆಸೆ. ಅದಕ್ಕೆ ಈ ನಿರ್ಧಾರ ಮಾಡಿದ್ವಿ. ಹಾ, ಅವರು ಅದು ಮೊದ್ಲು ಮೊದ್ಲು ಇದು ಬೇಡ ಅಂತ ಹೇಳಿದ್ರು. ನಾನೇನೆ ಬೇಡ ರೀ, ನಮ್ಗೊಂದು ಮಗು ಆದ್ರೆ ರಾಮು ಚೆನ್ನಾಗಿ ನೋಡ್ಕೊಂತೀವೋ ಇಲ್ವೋ ಅಂತೇಳಿ ಹೇಳಿದಕ್ಕೆ ನನ್ನ ಮಾತಿಗೆ ಒಪ್ಕೊಂಡ್ರು ಅವರು. ಹ್ಮ್ ಇದ್ರಾಗ ಅವ್ರ ತಪ್ಪೇನೂ ಇಲ್ಲ. ಅದಕ್ಕೆ ಮತ್ತೀಗ ನಿನ್ನ ದಡ್ಡಿ ಅಂತ ಹೇಳೋದು. ಹ್ಮ್ ಅಲ್ಲ, ನೀವು ನೀವೇ ಹಿಂಗೆ ನಿರ್ಧಾರ ಮಾಡ್ಬಿಟ್ರೆ ದಡ್ಡರು ಅಂತ ನಾವಿದೀವಿ, ನಮ್ಮ ಹತ್ರನಾದ್ರೂ ಹೇಳ್ಬೇಕಿತ್ತು ತಾನೆ? ಹಾ ಅಯ್ಯೋ ಅಮ್ಮ, ನಿನ್ನ ಹತ್ರ ಹೇಳಿದ್ರೆ ನೀನು ಇದೇ ತರ ಬೈತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು, ಅದಕ್ಕೆ ನಾನು ಏನು ಹೇಳಲಿಲ್ಲ. ಹ್ಮ್ ಅವರು ಪಟೇಲಪ್ಪರು ನನ್ನ ಮದ್ವೆ ಮಾಡ್ಕೊಂಡಿದ್ದೆ ರಾಮಗೊಬ್ಳು ತಾಯಿ ಬೇಕು ಅಂತನ. ಹಂಗಾಗಿ ನನಗೂ ಒಂದು ಜೀವನ ಸಿಕ್ಕಿದೆ, ನಾನು ರಾಮನ್ ಚೆನ್ನಾಗಿ ನೋಡ್ಕೋಬೇಕು, ಅವ್ರ ನಂಬಿಕೆನ ಉಳಿಸ್ಕೋಬೇಕು ಅಂತ ಹೇಳಿ ನಾನು ಈ ತರ ನಿರ್ಧಾರ ಮಾಡಿದೆ. ಹಾ, ಈಗ ನೀನು ರಾಮನ ಚೆನ್ನಾಗಿ ನೋಡ್ಕೊಂತಿದ್ಯಾ ತಾನೇ? ಹಾ, ಅವ್ರ ಅಮ್ಮಗಿನ ಹೆಚ್ಚಾಗಿ ನೋಡ್ಕೊಂತ ಇದ್ಯಾ ನೀನೇನೆ? ಹಾ, ಅವನು ಅಷ್ಟೇನೆ, ನಿನ್ನ ಅಮ್ಮ ಅಮ್ಮ ಅಂತ ಹೇಳಿ ಎಷ್ಟು ಹಚ್ಕೊಂಡಿದ್ದಾನೆ ರಾಮು. ಹಾ, ಅಂತದ್ರಲ್ಲಿ ನೀನ್ ನೀನೇ ಅದ್ ಹೆಂಗೆ ಅನ್ಕೊಂತೀಯ, ನಿನ್ಗೊಂದ್ ಮಗು ಆದ್ರೆ ಅವನ್ನ ಚೆನ್ನಾಗಿ ನೋಡ್ಕೊಂಬಕ್ ಆಗಲ್ಲ ಅಂತನಾ? ಹಾ, ಅಯ್ಯೋ ರಾಧಕ್ಕ, ಅಲ್ಲ ನಿಮ್ಗೇನ್ ಬುದ್ಧಿನೇ ಇಲ್ವಾ? ಈ ತರ ಎಲ್ಲ ಯೋಚನೆ ಮಾಡ್ತಿರಲ್ಲ. ಗಂಡ ಹೆಂಡತಿ ಅಂದ್ಮೇಲೆ ಎಲ್ಲ ಶಾಸ್ತ್ರ ನಡಿಬೇಕು. ಹಾ, ಅಯ್ಯೋ ಪಾಪ, ಅತ್ತೆ ಹತ್ರನೇ ನೀವು ಮುಚ್ಚಿಕ್ ಬಿಟ್ಟಿದ್ದೀರಲ್ಲ ನೀವು ವಿಷಯನ. ಹಾ, ಹಿಂಗ್ ಮಾಡ್ಬಾರ್ದಾಗಿತ್ತು ಬಿಡ್ರಿ ನೀವು. ಹಾ ಅತ್ತೆ ನೋಡ್ರಿ, ನಿಮ್ಮ ಹತ್ರನೇ ಇವ್ರು ಎಷ್ಟು ಸುಳ್ಳು ಹೇಳಿದಾರೆ ಅಂತಾನ. ರಾಣಿ, ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕ. ಹಾ, ನಾನು ಇವತ್ತಾಗ ಮಾತಾಡ್ತಾ ಇದ್ದೀನಿ, ನಿಂತಾಗ ಮಾತಾಡ್ತಾ ಇಲ್ಲ. ಹೋಗು, ಏನಾದ್ರೂ ಅಡ್ಗೆ ಮಾಡಕ್ ಹೋಗಿ. ರಾಧಮ್ಮನು ರಾಮು ಬಂದೇವ್ರೆ, ಏನಾನ ಸಿಹಿ ಅಡ್ಗೆನ ಏನಾನ ಮಾಡು ಹೋಗು. ಹೋಗಿ, ಇನ್ನ ನಿಂತ್ಕೊಂಡು ಏನ್ ನೋಡ್ತೀಯಾ? ಹೋಗು, ಅಡ್ಗೆ ಮಾಡಕ್ ಹೋಗಿ. ಮತ್ತೆ ಒಂದು ಏನಾನ ಒಂದು ಹೇಳಿರ್ ಸಾಕು ಹಂಗೇನ್ ಬೈದು ಬಾಯಿ ಮುಚ್ಚಿಸ್ಬಿಡ್ತಾಳೆ ಹಂಗೇನ್, ಏನು ಹೇಳಂಗಿಲ್ಲ ಈ ಅಮ್ಮಗೆ. ಎಲ್ಲಿ ಅಳಿಯಂದ್ರು ಅಳಿಯಂದ್ರು ಬಂದಿದ್ರೆ ಬುದ್ಧಿ ಹೇಳ್ತಿದ್ದೆ ಇಬ್ರಿಗೂನು. ಹಾ, ಇದೆಲ್ಲ ಮಾಡೋದು ತಪ್ಪು, ಚೆನ್ನಾಗಿರಲ್ಲ ಅಂತಾನ. ಹ್ಮ್, ಅಲ್ಲ ನೀನು ರಾಮಗೋಸ್ಕರನೇ ಮದ್ವೆ ಆಗಿರ್ಬೋದು ಹಂಗಂತ ಹೇಳಿ ಗಂಡ ಹೆಂಡತಿ ದೂರನೇ ಇರಕ್ಕಾಗತ್ತಾ? ಎಷ್ಟು ವರ್ಷ ಅಂತ ಹೇಳಿ ದೂರ ಇರ್ತೀರಾ? ಹಾ, ಅಯ್ಯೋ ಅಮ್ಮ, ಈಗ ನೀನು ಯಾಕೆ ಹಿಂಗ್ ಆಡ್ತಾ ಇದ್ಯಾ? ಏನ್ ಆಗ್ಬಾರ್ದಾ? ಏನಾಗೈತೆ ಈಗ? ಹಾ, ಸುಮ್ನಿರು, ಅದ್ ಯಾಕೆ ಹಂಗ್ ಬಾಯ್ ಮಾಡ್ತಾ ಇದ್ಯಾ? ಅವ್ರು ಬಂದಾಗ ಏನು ಕೇಳಕ್ ಹೋಗ್ಬೇಡ ಈ ವಿಷಯದ ಬಗ್ಗೆ. ಹಾ, ನೀನೊಬ್ಳು ನೀನು ಯಾಕೆ ಕೇಳಬಾರ್ದು? ಹಾ, ಸುಮ್ನಿರು, ಏನಾಗಲ್ಲ. ಇದಾಗ ಏನ್ ಆಸೆ ಪಡೋ ಅಂತದ್ದು ಏನಾಗೈತಿ? ಮದ್ವೆ ಆದ್ಮೇಲೆ ಎಲ್ಲ ಗಂಡ ಹೆಂಡತಿರ್ ಮಧ್ಯದಾಗೆ ನಡಿಬೇಕಾಗಿರೋಂಥದ್ದು. ಆದ್ರೆ ನೀವು ಮದ್ವೆ ಆಗಿ ಇಷ್ಟು ದಿನ ಆದ್ರೂ ಇನ್ನ ಏನು ನಡೆದೇ ಇಲ್ವಲ್ಲ. ಹಾ, ಅಯ್ಯೋ ಅಮ್ಮ, ನೀನು ಒಬ್ಳು ನೀನು ಅವ್ರ ತಗೇನು ಮಾತಾಡಕ್ ಹೋಗ್ಬೇಡ, ಸುಮ್ನಿರು. ಈಗ ನಂತ ಹೇಳಿದೀಯಲ್ಲ ಅಂತ ಹೇಳ್ಬಿಟ್ರೆ ನೀನು ನೀನು ನಿನ್ ಗಂಡಂತ ಹೇಳ್ಬಿಡ್ತೀಯಾ? ಗಂಡ ಹೆಂಡತಿ ಒಪ್ಕೊಂಡು ಸಂಸಾರ ಶುರು ಮಾಡ್ತೀರಾ? ನೀನು ಹೇಳಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ. ಅಯ್ಯೋ, ಈಗ ಅದಕ್ಕೆ ಏನ್ ಮಾಡ್ಬೇಕು ಅಂತಿದೀಯಾ? ಹಾ, ಅದನ್ನಾದ್ರೂ ಹೇಳು. ಏನೂ ಇಲ್ಲ, ಒಂದ್ ಒಳ್ಳೆ ದಿನ ನೋಡಿ ಇಲ್ಲೇ ನಮ್ಮನೆಗೇನೆ ಶಾಸ್ತ್ರ ಇಕ್ಕೊಂತೀವಿ, ನಿನ್ಗೂ ನಿನ್ ಗಂಡಗುನು. ಹಾ, ನಾನು ಅವಾಗ ಮರ್ತ್ಬಿಟ್ಟೆ ಕಣಮ್ಮ, ಏನೋ ಬಿಡು ಅತ್ಲಾಗೆ. ಏನಿದೇನೇನು ಶಾಸ್ತ್ರ ಸಂಪ್ರದಾಯದ ಬದ್ಧವಾಗಿ ಮದ್ವೆ ಆಗಿಲ್ಲ, ಏ ಅವ್ರ ಮನೆಗೆ ಅವ್ರ ಗಂಡ ಹೆಂಡತಿ ಚೆನ್ನಾಗಿರ್ತಾರೆ ಅಂತ ಹೇಳಿ ನಾನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ ಅವಾಗ ನೀನ್ ಮದ್ವೆ ಆದಾಗ. ಹಾ, ಹಿಂಗೆಲ್ಲ ಮಾಡ್ಕೊಂತೀರಾ ನೀವಿಬ್ರು ಅಂತ ಹೇಳಿ ಗೊತ್ತಾಗಿದ್ರೆ ಆವಾಗ್ಲೇ ಶಾಸ್ತ್ರ ಎಲ್ಲ ಮುಗಿಸ್ಬಿಡ್ತಿದ್ದೆ ನಾನು. ಹಾ, ಏನ್ ಮಾಡ್ತೀಯ, ನನ್ನ ತಲೆಗೂ ಅದು ಹೊಳಿಲಿಲ್ಲ ಅವಾಗ. ಹಾ, ನಾನ್ ನಿನ್ ಗಂಡ ಬರ್ಲಿ, ಇಲ್ಲೇ ಇರ್ರಿ ಒಂದೆರಡು ದಿವಸ, ಇಲ್ಲೇ ಎಲ್ಲ ನಾ ಶಾಸ್ತ್ರಕ್ಕೆ ಏರ್ಪಾಡ್ ಮಾಡ್ತೀನಿ ನಾನು. ಎಲ್ಲ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಇನ್ಮೇಲೆ ಗಂಡ ಹೆಂಡತಿನ ಒಂದೇ ರೂಮ್ನಾಗೆ ಮನಿಕಮ್ಮದ ಕಲ್ತ್ಕೊಳ್ರಿ. ಗಂಡ ಹೆಂಡತಿ ಹೆಂಗಿರ್ತಾರ ಹಂಗೆ ಸಂಸಾರ ಮಾಡ್ಕೊಂಡು ಹೋಗ್ಬೇಕು, ಹಿಂಗೆಲ್ಲ ಇದ್ರೆ ಸರಿಯಾಗೋದಿಲ್ಲ. ಹಾ, ನೀನು ಎರಡನೇ ಹೆಂಡತಿನೇ ಆಗಿರ್ಬೋದು ಹಂಗಂತ ಹೇಳಿ ಎರಡ್ ಮದ್ವೆ ಆದಾರು ಯಾರು ಸಂಸಾರ ಮಾಡ್ದಂಗೆ ಬರೀ ಮೊದಲನೇ ಹೆಂಡತಿ ಮಕ್ಕಳನ್ನೇ ನೋಡ್ಕೊಂಡಿರ್ತಾರ.
ಅಯ್ಯೋ ಅಮ್ಮ, ಆ, ಈ ಶಾಸ್ತ್ರನ, ಅಯ್ಯೋ ಶಾಸ್ತ್ರ ಗೀಸ್ತ್ರ ಏನು ಬೇಡ, ಸುಮ್ಮನಿರು. ನೀನು ಸುಮ್ಮನೆ ಏನೇನೋ ಹೇಳ್ಬೇಡ, ನಾನು ಇವಾಗಲೇ ಹೋಗ್ತೀನಿ ಅಷ್ಟೇನೆ ನಮ್ಮ ಮನೆಗೆ ನಾನು. ನೀನು ಹಿಂಗೆಲ್ಲ ಅದು ಇದು ಅಂತ ಹೇಳಿದ್ರೆ ಯಾಕೆ ಹೋಗ್ತೀಯಾ, ಯಾಕೆ ಹೋಗ್ತೀಯಾ? ಸುಮ್ಮನೆ ಇಲ್ಲೇ ಇರು. ಹಾ, ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತಾನೆ ನಾನು ಪಟೇಲಪ್ಪನ್ಗೆ ಮದುವೆ ಮಾಡ್ಕೊಟ್ಟಿರೋದು. ಅವ್ರ ಮನೆ ಚಾಕ್ರಿ ಮಾಡ್ಕೊಂಡು ಇರು ಅಂತ ಅಲ್ಲ. ಹಾ, ರಾಮನು ನೋಡ್ಕೊ, ನಾನು ಬೇಡ ಅಂಬಲ್ಲ, ಚೆನ್ನಾಗಿ ನೋಡ್ಕೊ, ಅವ್ರ ಅಮ್ಮಗಿಂತ ಹೆಚ್ಚಾಗಿ ನೋಡ್ಕೊ ನೀನು. ಆದ್ರೆ ನೀನು ಈ ತರ ಮಾಡೋದು ಸರಿ ಇರಲ್ಲ. ಹಾ, ಯಾರಿಗೆ ಆಗ್ಲಿ ತಾಯಿಯರ್ಗೆ ನನ್ನ ಮಗಳು ಮಕ್ಕಳು ಚೆನ್ನಾಗಿರ್ಬೇಕು ಅಂತಾನೆ ಆಸೆ ಇರೋದು. ಹಾ, ಅಯ್ಯೋ ಅಮ್ಮ, ಈಗ ನನಗೆ ಏನಾಗೈತೆ? ನನ್ನ ಗಂಡ ಚೆನ್ನಾಗೇ ನೋಡ್ಕೊಂತ ಇದ್ದಾರೆ, ನನಗೆ ಯಾವ್ದಕ್ಕೂ ಕೊರತೆ ಮಾಡಿಲ್ಲ. ಹಾ, ನನ್ನ ಮಗ ನೋಯ್ದಾನೆ ಅಂತದ್ರಲ್ಲಿ ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ನಾನೇನ್ ಚೆನ್ನಾಗಿಲ್ವ ಈಗ? ಸುಖವಾಗಿದ್ದೀನಿ ಆ ಮನೆಯಾಗೆ. ಹಾ, ಅಂತ ಗಂಡನ್ ಪಡೆಯಕ್ಕೆ ಅದೃಷ್ಟ ಮಾಡಿದೀನಿ ನಾನು. ಈಗೇನು ಅವ್ರೇನಾದ್ರು ನನ್ಗೇನಾದ್ರೂ ಕಿರುಕುಳ ಕೊಡ್ತಾ ಇದಾರ ಹಂಗಂತ ಏನಾನು ಹೇಳಿನ ನಿನ್ಗೆ? ನಾನು ಚೆನ್ನಾಗಿಲ್ಲ ಕಣಮ್ಮ ಮನೆಯಾಗೆ ಮದುವೆ ಮಾಡ್ಕೊಂಡು ಹೋದಾಗಿಂದ ಅಂತಾನ. ಹಾ, ನಿನ್ನ ಹತ್ರ ಯಾವತ್ತಾದ್ರೂ ಏನಾದ್ರೂ ಹೇಳಿದ್ದೀನ ನನ್ನ ಗಂಡನ ಬಗ್ಗೆ? ಇಲ್ಲ ತಾನೆ? ನಾನು ಸುಖವಾಗಿದ್ದೀನಿ ಅಂದ್ಮೇಲೆ ನೀನ್ ಯಾಕೆ ಇದಕ್ಕೆಲ್ಲ ತಲೆ ಕೆಡಿಸ್ಕೊಂತೀಯ? ಸುಮ್ನಿರು, ಈಗ ಗೊತ್ತಾಗಲ್ಲ, ಸುಮ್ಮನಿರು. ಹಾ, ಶಾಸ್ತ್ರ ನಡಿಬೇಕು ಗಂಡ ಹೆಂಡತಿ ಮಧ್ಯದಾಗೆ ಸಂಸಾರ ಶುರು ಆದ್ರೇನು ಮತ್ತೀಗ ಗಂಡ ಹೆಂಡತಿ ಸುಖವಾಗಿರೋದು. ಹಾ, ನೀವೇನೋ ಉಂಬದು ತಿಂಬದು ಸುಖವಾಗಿದ್ದೀವಿ, ಚೆನ್ನಾಗಿ ಮಾತಾಡ್ಕೊಂಡ ಇದಾರೆ ನನ್ನ ಗಂಡ ಅಂತ ತಿಳ್ಕೊಳಕ್ ಹೋಗ್ಬೇಡ. ಅವು ಮುಂದೆ ಏನೇನೋ ಸಮಸ್ಯೆ ತಂದಿಕ್ತವೆ, ಇದೆಲ್ಲ ನಿನಗೆ ಅರ್ಥ ಆಗಲ್ಲ, ಸುಮ್ಮನೆ ಇರೋದ್ ಕಲ್ತ್ಕ. ನಿನ್ ಗಂಡ ಬರ್ಲಿ ಇವತ್ತು. ಹಾ, ಅಯ್ಯೋ ದೇವ್ರಿ, ಅಯ್ಯಮ್ಮ, ಅಯ್ಯೋ ಇದೆಲ್ಲ ಬೇಡ ಅನ್ಸುತ್ತೆ. ಅಯ್ಯೋ ಏನ್ ಮಾಡೋದೀಗ? ಏನ್ ಮಾಡೋದು ಇಲ್ಲ, ಎಂತದು ಇಲ್ಲ, ಸುಮ್ಮನೆ ಕುಕ್ಕೊಂಡಿರು. ಅವಳೇನ್ ಅಡಿಗೆ ಮಾಡ್ತಾ ಇದ್ದಾಳೆ ನೋಡ್ಕೊಂಬತ್ತೀನಿ. ಉಂಡು ಒಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡಿರಿ, ನಿನ್ ಗಂಡನು ಬಂದ್ಬಿಡ್ಲಿ, ನಾನೇ ಏನೇ ನಿನ್ ಗಂಡನ್ ತಾಗೆ ಮಾತಾಡ್ತೀನಿ. ಅಯ್ಯೋ ಈಗ ಏನಪ್ಪ ಮಾಡೋದು? ಅವ್ರಿಗೆ ಎಷ್ಟು ಮುಜುಗರ ಆಗುತ್ತೋ ಏನೋ. ಅಹ್, ಇಲ್ಲಿ ನಮ್ಮಮ್ಮ ಏನಾದ್ರೂ ಕೇಳಿದ್ರೆ ಏನ್ ಮಾಡ್ಲಿ ಈಗ? ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.